ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡುಕುರಿಯ ನಾಡಾಗಿರ್ತಕ್ಕಂತಹ ದಿದ್ದಿಗೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಆರ್ ಕೆ ಪ್ರಕಾಶ್ ಅವ್ರ ತೋಟದಲ್ಲಿ. ನಮಸ್ಕಾರ.
ನಮಸ್ಕಾರ.
ರಾಜಕೀಯ ಧುರೀಣರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಸುಮಾರು ಒಂದು ಅರ್ಧ ಗಂಟೆ ಮೇಲೆ ಆಯ್ತು ನಿಮ್ಮ ತೋಟಕ್ಕೆ ಬಂದು, ಅದಲ್ಲ?
ಹೌದು. ಹೌದೌದು.
ಈಗ ನೀವಿಲ್ಲಿ ಸಗಣಿ ಗೊಬ್ಬರನೂ ಬೇಕಾದಷ್ಟು ಕೊಟ್ಟಿದ್ದೀರಿ, ಹಸಿರೆಲೆ ಗೊಬ್ಬರನೂ ಮೇಂಟೈನ್ ಮಾಡ್ತಾಯಿದ್ದೀರಿ.
ಹ್ಞೂ, ಮಾಡಿದ್ದೀವಿ.
ಈಗ ಸುಮಾರು ಒಂದೊಂದು ಲೈನ್ಗೆ ಒಂದೊಂದು ರೋ ರೋ ಈಗೇನು ಬರುತ್ತಲ್ಲ, ಈ ಇದಕ್ಕೆ ಒಂದೊಂದು ಲೋಡ್ ಪುಳ್ಳಿ ತೊಗರಿ ಪುಳ್ಳಿ ಹಾಕಿದ್ದೀರಿ, ಮಣ್ಣಿಗೂ ಸೇರಿಸಿದ್ದೀರಿ.
ತೊಗರಿ ಪು ತೊಗರಿ ಪುಳಿ ಹಾಕಿ. ಹ್ಞೂ, ಹೌದು.
ಆದರೂ ಕೂಡ ಇಲ್ಲಿ ಸಾಕಷ್ಟು ತ್ಯಾಜ್ಯ ಮಣ್ಣಿಗೆ ಕೊಟ್ಟರು ಕೊಟ್ಟರು ಕೂಡ ಈ ಮಣ್ಣು ಇದೊಂಥರ ಅಡ್ಲು ಕಟ್ಟನೆಲ್ಲ ಗಟ್ಟಿ ಐತಲ್ಲ, ಈ ಕಾರ್ಕ್ ಬಾಲ್ ಇದ್ದಂಗೆ, ಹೌದಲ್ಲ?
ಇದು ಗಟ್ಟಿ ಐತಿ. ಹೌದು ಹೌದು ಹೌದು
ಕಾರ್ಕ್ ಬಾಲ್ ಇದ್ದಂಗೆ. ಈಗ ಸುಮಾರು ನಮ್ಮ ವಿಡಿಯೋಗಳನ್ನ ತುಂಬ ವರ್ಷದಿಂದ ನೋಡ್ತಿದ್ದೀರಿ ನೀವು.
ಹೌದು.
ಈಗ ಒಂದಿಷ್ಟು ಬಯೋಕೆಮಿಕಲ್ ಅಂತ ಒಂದು ಎರಡು ವರ್ಷ ಕೊಡಿಸಿದ್ದೀರಿ,
ಎರಡು ಮೂರು ವರ್ಷ ಕೊಟ್ಟಿದೆ.
ಬಯೋಕೆಮಿಕಲ್ ಅಂತ ಕೊಡಿಸಿದ್ದೀರಿ.
ಹ್ಞೂ,
ಜೊತೆಗೆ ರಾಸಾಯನಿಕ ಗೊಬ್ಬರನೂ ಒಂದಿಷ್ಟು ಕೊಡ್ತಿದ್ದೀರಿ.
ಹಾಕಿದ್ದೀವಿ
ಆದರೂ ಒಂದು ಇನ್ನೂರು ಕ್ವಿಂಟಲ್ಲು, ಇನ್ನೂರ ಹತ್ತು, ಹದಿನೈದು ಕ್ವಿಂಟಲ್ ಲೆಕ್ಕ.
ಅಷ್ಟೇ.
ಈ ವರ್ಷ ಇಲ್ಲಿವರೆಗೆ ಒಂದು ನಲ್ವತ್ತು ಕ್ವಿಂಟಲ್ ಆಗೈತಲ್ಲ,
ನಲವತ್ತ್ಮೂರು ಕ್ವಿಂಟಲ್ ಐತಿ.
ನಲ್ವತ್ತ್ಮೂರು ಕ್ವಿಂಟಲ್ ಆಗೈತಿ.
ಹ್ಞೂ,
ಈಗ ನಿಮ್ಮ ತೋಟದಾಗ ಒಂದಿಷ್ಟು ಒಂದು ಒಂದು ಇಪ್ಪತ್ತೈದು ಮೂವತ್ತು ಗಿಡ ಯಾವುದು ಇಡಮುಂಡಿಗೆ ರೋಗ ಐತಿ, ಇಡಮುಂಡಿಗೆ ರೋಗ ಐತಿ, ಗರಿ ಚಾಸ್ತಾ ಇಲ್ಲ, ಒಂಬತ್ತೆಂಟರ ದಾಯ ಸಾಲಿ ಸಾಲು ಕಲಿತಾ ಇಲ್ಲ, ಕಲಿತಾ ಇಲ್ಲ.
ಐತಿ. ಉದ್ದ ಜಾಸ್ತಿ ಇಲ್ಲ. ಹ್ಞೂ, ಕಲಿತೆ ಇಲ್ಲ. ಹೌದು.
ಕಾರಣ ಇಲ್ಲಿ ಮಣ್ಣು ಇದೆಯಲ್ಲ, ಸಾಯಿಲ್ ರೀಜನ್ರೇಟ್ ಆಗ್ತಕ್ಕಂಥದ್ದು.
ಹ್ಞೂ
ರೀಜನ್ರೇಟ್ ಆದರೆ ಮಣ್ಣಲ್ಲಿ ಮಣ್ಣಿನ ಜೀವಿಗಳ ಅಭಿವೃದ್ಧಿ, ನಾವು ಕಾರ್ಮಿಕರು ಅಂತೀವಿ ಅವ್ರನ್ನ, ಅಭಿವೃದ್ಧಿ ಆದರೆ ಮಣ್ಣು ಉಬ್ಬುತ್ತಾ ಇಲ್ವೋ, ಮಣ್ಣು ಉತ್ಪಾದಕ ಶಕ್ತಿ ಜಾಸ್ತಿ ಆಗುತ್ತೆ, ಜೈವಿಕ ಶಕ್ತಿ ಜಾಸ್ತಿ ಆಗುತ್ತೆ, ಹೌದಲ್ಲ?
ಹ್ಞೂ ಹ್ಞೂ ಹೌದು.
ನಾವು ನಿಮಗೆ ಭರವಸೆ ಇರೋದು ಇಲ್ಲಿಂದ ಒಂದು ವರ್ಷದೊಳಗೆ ಈ ಒಂದು ಸುಮಾರು ಒಂದು ಸಾವಿರದ ಎಂಟುನೂರಿಂದ ಎರಡು ಸಾವಿರ ಗಿಡದ ಲೆಕ್ಕ ಐತಿ. ಒಂದು ನೂರು ಗಿಡ ಲೆಸ್ ಮಾಡಿದರೂ ಕೂಡ ಒಂದು ಎಪ್ಪತ್ತೈದರಿಂದ ಎಂಬತ್ತು ಪರ್ಸೆಂಟ್ ಗಿಡದಿಂದ ಒಂದು ಮುನ್ನೂರು ಕ್ವಿಂಟಲ್ ತನಕ ರೀಚ್ ಮಾಡ್ಬೋದು ನಮ್ಮ ಸಂಪರ್ಕದಾಗಿದ್ದರೆ.
ಏ ಮಾಡ್ತೇವೆ ಕಂಡು.
ಮುನ್ನೂರು ಕ್ವಿಂಟಲ್ ರೀ ಹಂಡ್ರೆಡ್ ಪರ್ಸೆಂಟ್ ರೀಚ್ ಮಾಡ್ಬೋದು. ಯಾಕಂದರೆ ಏಳು ವರ್ಷದ ನಮ್ಮ ಅನುಭವದಲ್ಲಿ ನಾವು ಹೇಳ್ತಕ್ಕಂಥ ಮಾತು.
ಅಲ್ಲ, ಈಗ ಸಾವಯವ ಗೊಬ್ಬರ ಹಾಕಕ್ಕಂತಲೇ ನಾನು ಹಿಂದಿನ ಸರ್ತಿನೇ ನಿನಗೆ ಅಂದಿದ್ದೆ.
ಸಾವಯವ ಗೊಬ್ಬರ, ಸಾವಯವ ವಸ್ತು ಮಣ್ಣಲ್ಲಿ ಬೇಕಾದಷ್ಟು ಐತಿ. ಜೈವಿಕ ಒಳಸುರಿಗಳನ್ನು ಬಳಸ್ತಕ್ಕಂಥದ್ದು ಭಾಳ ಮುಖ್ಯ ಅಂತಕ್ಕಂಥದ್ದು. ಸರಿನಾ ಪ್ರಕಾಶ್ ಅವ್ರು?
ಸರಿ ಸರಿ. ಅದು ಆಮೇಲೆ ಈ ರೂಟ್ಸ್ ಇವು ತೆಳಕ್ಕೆ ಮತ್ತಿದಾಗಲ್ಲ
ಓಕೆ. ಬೇರುಗಳ ಇಲ್ಲಿ ಇಲ್ಲಿ ತೋರ್ಸಪ್ಪ, ಇಲ್ಲಿ ಇಲ್ಲಿ ವರ್ಷಾನು ಬೇ ಇದ್ಯಾವುದು ಗುಣಿ ಸುತ್ತ ಮಾಡಿಸ್ತಾರೆ. ಜೊತೆಗೆ ಈ ಕೆಳಗೆ ಇಲ್ಲಿ ಕೈ ಇಲ್ಲಿ ಕೈ ಹಾಕಪ್ಪ, ಒಂದು ನಿಮಿಷ ಹಾಕಪ್ಪ, ಕೈ ಹಾಕಪ್ಪ, ಒತ್ತಾಕ, ಹೌದಾ?
ಇಲ್ಲಿ.
ಜೋರಾಗ ಅನ್ನು, ಹೌದಾ? ಈ ಇದು ಈ ಕನಿಷ್ಠ ಅಂತಂದ್ರನ ಈ ಜಾಗದಾಗ ಒಂದು ಮೂರ್ನಾಲ್ಕು ಇಂಚ್ ಕೈಯಿಂದ ತೆಗೆದ್ರು ಏರ್ ಪರ್ಕ್ಲೇಟ್ ಆಗ್ತಿಲ್ಲ.
ಹ್ಞೂ
ಆಮ್ಲಜನಕ ಬೇರೆ ಸಿಗಲಿಲ್ಲ ಅಂದರೂ ಕೂಡ ಒಂದಿಷ್ಟು ಇನ್ಸ್ಟಂಟ್ ರಿಸಲ್ಟ್ ಇನ್ಸ್ಟಂಟ್ ರಿಸಲ್ಟ್ ಹೌದಾ?
ಈ ಟೈಪ್ ಓಕೆ.
ಹಿಂಗ ಆಗಂಗಿಲ್ಲ, ಕಾರ್ಕ್ ಬಾಲ ಆಗಂಗಿಲ್ಲ, ಹೌದಾ? ಸಾಧ್ಯ ಹೌದನಪ್ಪ? ಹಾಂ, ಇಲ್ಲಿ ಬೇರಂತೂ ಅಭಿವೃದ್ಧಿ ಚೆನ್ನಾಗಿ ಕಾಣ್ತದ ಅನಿಸ್ತತ ನಿಮಗೆ? ಗಟ್ಟಿ ಆತಲ್ಲಪ್ಪ ಅಲ್ಲಿ, ಹೌದಾ?
ಹ್ಞೂ
ಗಟ್ಟಿಯಾಗದೇನು.
ಕೈ ಅಲ್ಲಿ ತೋರ್ಸಪ್ಪ ನಿಮಿಷ, ಈ ಕಡೆ ಈ ಕಡೆ ತೋರ್ಸು ಸರಿ. ಅಲ್ಲ, ಕೈಯಿಂದ ಹಾಕು, ಅಲ್ಲೇ ಕೈ ಹಾಕು, ಅದು ಅಲ್ಲಿ ತೆಗೆದಿಯಲ್ಲಪ್ಪ.
ಹ್ಞೂ.
ಆ ಗಟ್ಟಿತನ ಬಂತು ಅಂದರೆ ಬೇರ್ಗೆ ಆಮ್ಲಜನಕ ಸಿಗಲ್ಲ. ಸರಿ, ಬಾಯಿ ಕಡೆ ಇದು.
ಇದು ಆ ಆಮ್ಲಜನಕ ಇದು ಬೇರು ಇದು ಆಗಲ್ಲ ಅನ್ನೋದಕ್ಕಾಗಿನೇ ನಾನು ಆ ಕಲ್ಟಿವೇಶನ್ ಮಾಡೋದು ಇದನ್ನ ಮಾಡೋದು ಹೊಲ ಮಿದುವಾಗಲಿ ಅಂತ ಮಾಡಿ ನಾನು.
ಹಾಂ, ಇಲ್ಲ ಬರ್ರಿ ಹೇಳ್ತಾನೆ. ಅಲ್ಲ, ಅತಿಯಾದ ಇಲ್ಲ ಇಲ್ಲ ಏನೇ ಮಾಡಿದರೂ ಕೂಡ ಕೃತಕವಾಗಿ ಏನು ಮಾಡಂಗಿಲ್ಲ. ಅತಿಯಾಗಿ ಕೃತಕವಾಗಿ ಮಣ್ಣಲ್ಲಿ ಜೈವಿಕ ಶಕ್ತಿ ಜಾಸ್ತಿ ಆಗ್ಬೇಕಂದ್ರೆ ಕೋಟ್ಯಾನು ಕೋಟಿ ಸೂಕ್ಷ್ಮಾಣು ಜೀವಿಗಳನ್ನ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಕಾರ್ಮಿಕರ ಸಂಖ್ಯೆ ಜಾಸ್ತಿ ಮಾಡ್ತಕ್ಕಂಥದ್ದು, ಕಾರ್ಮಿಕರಿಗೆ ನಾವು ಊಟ ಕೊಡ್ತಕ್ಕಂಥದ್ದು, ಹಸಿರೆಲೆ ಗೊಬ್ಬರ, ಡಯಾಂಚ ಅಥವಾ ಸೆಣಬು ಈ ಥರ ಮಾಡೋದ್ರಿಂದ ಉತ್ತಮ.
ಹ್ಞೂ ಹ್ಞೂ ಇದನ್ನ ಹಾಕ್ಬೇಕು, ಹಸಿರೆಲೆ ಗೊಬ್ಬರ ಅದನ್ನ ಮಾಡಬೇಕು.
ಮುಂದಿನ ದಿನಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ರಿಸಲ್ಟ್ ಕಾಣ್ಬೋದು. ಒಂದಿಷ್ಟು ನಾವು ಹೇಳ್ದಂಗೆ ಸ್ಲರಿ ಮಾಡ್ತಕ್ಕಂಥದ್ದು. ಯಾಕಂದರೆ ಈ ತೋಟ ಡ್ರೈ ಲ್ಯಾಂಡಲ್ಲಿ ಇರೋದ್ರಿಂದ ಒಂದಿಷ್ಟು ನಾವು ರಾಸಾಯನಿಕ ಗೊಬ್ಬರಕ್ಕೆ ಹೋಗೋದಕ್ಕೂ ಹಸಿರೆಲೆ ಗೊಬ್ಬರ ಪ್ಲಸ್ ಒಂದಿಷ್ಟು ಜೈವಿಕ ಗೊಬ್ಬರ ಪ್ಲಸ್ ಸ್ಲರಿ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಇಳುವರಿನೂ ಫೇಲ್ ಆಗಲ್ಲ.
ಹ್ಞೂ
ನೀರು ಕಡಿಮೆ ಆಗಿಲ್ಲ ನಿಮ್ಮದು, ನೀರು ಕಡಿಮೆ ಆದರೂ ಕೂಡ ನಮಗೆ ಯಾವುದೇ ರೀತಿ ಇಳುವರಿ ಮೇಲೆ ಹೊಡೆತ ಆಗಬಾರ್ದು ಅಂತಕ್ಕಂಥದ್ದು ನಮ್ಮ ಸಂಸ್ಥೆ ಉದ್ದೇಶ.
ಸರಿ.
ಸರಿನಾ? ರೈತ ಬಾಂಧವರೇ, ನೋಡಿದ್ರಲ್ಲ, ಇಲ್ಲಿ ಇಡುಮುಂಡಿಗೆ ರೋಗ, ಅಂಡೊಡ್ಕ, ಕಾಯಿ ಒಡ್ಕ ಇರ್ತಕ್ಕಂಥದ್ದು, ಸಾಕಷ್ಟು ಸಾವಯವ ತ್ಯಾಜ್ಯ ಈ ತೋಟದಲ್ಲಿ ಕಳೀತಿಲ್ಲ. ಕಳಿಯುವಿಕೆ, ಉಪ್ಪಿನಕಾಯಿ ಕಳತ್ರ ತಿನ್ನಕ್ಕೆ ಬರುತ್ತೆ, ಕೊಳತ್ರ ತಿನ್ನಕ್ಕೆ ಬರೋದಿಲ್ಲ ಅಂತಕ್ಕಂಥ ವಿಚಾರ. ಈ ವಿಚಾರಗಳು ತಮಗೂ ಕೂಡ ಅವಶ್ಯಕತೆ ಇದ್ದಲ್ಲಿ ನಮ್ಮ ಸಂಪರ್ಕ ಸಂಖ್ಯೆ ಜಗಳೂರು ತಾಲೂಕಿಂದ double nine seven two six double nine eight one three. Mahadevappa ಸಾವಯವ ಕೃಷಿ ಸಲಹೆಗಾರರು, ಕೃಷಿ ಲಕ್ಷ್ಮಿ ಸಾವಯವ ಕೃಷಿ ಮಾಹಿತಿ ಮತ್ತು ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ, ರಾಜೇಂದ್ರ ಪ್ರಸಾದ್ ರಸ್ತೆ, ಪಿ ಎಲ್ ಡಿ ಬ್ಯಾಂಕ್ ಎದುರು, ಜಗಳೂರು. ದಾವಣಗೆರೆಯಲ್ಲಿ ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರದಲ್ಲಿ ಸಂಪರ್ಕಿಸಿ ಹೆಚ್ಚಿನ ಕೃಷಿ ಕೌಶಲ್ಯಾಭಿವೃದ್ಧಿ ಮತ್ತು ಜೈವಿಕ ಗೊಬ್ಬರಕ್ಕಾಗಿ ಅಂತಂದು ತಿಳಿಸ್ತಾ, ಉತ್ತಮವಾಗಿರ್ತಕ್ಕಂಥ ಇಳುವರಿ ಇಳುವರಿ ಪಡಿಬೇಕು ಅನ್ನೋದಾದರೆ ಜ್ಞಾನವನ್ನು, ಕೃಷಿ ಜ್ಞಾನವನ್ನು, ತೋಟಗಾರಿಕೆ ಜ್ಞಾನವನ್ನು ಹೆಚ್ಚಿಸಬೇಕು ಅಂತಕ್ಕಂಥದ್ದು ನಮ್ಮ ಸಂಸ್ಥೆ ಉದ್ದೇಶ. ನಮ್ಮ ವಿಚಾರಗಳಿಗೆ ವಿದಾಯ ಆಡ್ತೀವಿ. ತಮ್ಮ ಹೆಸರು?
ತಿಪ್ಪೇಶ್.
ತಿಪ್ಪೇಶ್. ನಿಮ್ಮ ಹೆಸರೇನಪ್ಪ?
ಚಂದ್ರಪ್ಪ.
ಚಂದ್ರಪ್ಪ. ಹಾಂ, ನಿಮ್ಮ ಹೆಸರು ಹೇಳಪ್ಪ?
ಹಾಂ, ಆನಂದಪ್ಪ.
ನಮ್ಮ ಹೆಸರು ಗೊತ್ತಿಲ್ಲಪ್ಪ.
ಹೇಳ ಸುಮ್ಮ.
ಹಾಂ, ತಿಳಿಸ್ತಾ ನಮ್ಮ ಮತ್ತೊಂದು ಬಾರಿ double nine seven two six double nine eight one three ಇಲ್ಲಿ ಸಂಪರ್ಕಿಸಿ ಅಂತ ತಿಳಿಸ್ತಾ ನಿನ್ನ ನಂಬರ್ ಹೇಳ್ಬಿಡಪ್ಪ.
Seven zero nine zero two seven zero eight seven zero.
Thank you one and all.